ಕಂಪ್ಲಿಯ ಗೃಹ ರಕ್ಷಕರಿಗೆ ಹೆಲ್ಮೆಟ್ ವಿತರಿಸಿದ ಪುರಸಭೆ ಅಧ್ಯಕ್ಷ ಭಟ್ಟ ಪ್ರಸಾದ್. ಕಂಪ್ಲಿ ನಗರದ ಪೊಲೀಸ್ ಠಾಣಾ ಆವರಣದಲ್ಲಿ ಇಂದು ಗೃಹ ರಕ್ಷಕರಿಗೆ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮ ಸಾಮಾಜಿಕ ಕಳಕಳಿಯಿಂದ ನೆರವೇರಿದೆ. ಸಾರ್ವಜನಿಕರ ರಕ್ಷಣೆಗಾಗಿ ನಿತ್ಯ ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸುತ್ತಿರುವ ಗೃಹ ರಕ್ಷಕರಿಗೆ ಸುರಕ್ಷಾ ಸಾಧನವನ್ನ ನೀಡುವ ಉದ್ದೇಶದಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಕಂಪ್ಲಿ ಪುರಸಭೆ ಅಧ್ಯಕ್ಷ ಭಟ್ಟ ಪ್ರಸಾದ್ ರವರು ಗೃಹ ರಕ್ಷಕರಿಗೆ ಹೆಲ್ಮೆಟ್ಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ಗೃಹ ರಕ್ಷಕರು ನಗರದಲ್ಲಿ ಶಾಂತಿ ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇದ್ದಾರೆ. ಅವರ ಸುರಕ್ಷತೆ ನಮ್ಮ ಜವಾಬ್ದಾರಿಯಾಗಿದ್ದು, ಇಂತಹ ಹಾದಿಯಲ್ಲಿ ಇನ್ನು ಹೆಚ್ಚಿನ ನೆರವು ನೀಡುವ ನಿಟ್ಟಿನಲ್ಲಿ ನಾವು ಸದಾ ಸಿದ್ಧರಿದ್ದೀವಿ ಎಂದಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಸಿಪಿಐ ವಾಸುಕುಮಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶ್ರೀನಿವಾಸ ರಾವ್, ಜಿಲ್ಲಾ ಸಮಾಧ್ಯಕ್ಷ ಎಮ್ಮಿಗನೂರು ಶೇಖ್ ಸಾಬ್, ಕಂಪ್ಲಿ ಗೃಹ ರಕ್ಷಕ ಘಟಕದ ಅಧಿಕಾರಿಗಳು ಹೊನ್ನೂರು ಅಲಿ ಮತ್ತು ಗಿರಿಧರ್, ಪುರಸಭೆ ಸದಸ್ಯ ಲಡ್ಡು ಹೊನ್ನೂರು ವಲಿ ಮತ್ತು ಮಸ್ತಾನ್ ಹಾಗೂ ಗೃಹ ರಕ್ಷಕರು, ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ನಮ್ಮ ಸಿಪಿಐ ಸಾಹೇಬರು ಹಾಗೂ ನಮ್ಮ ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ವಾಸಣ್ಣವರು ಹಾಗೂ ಜಿಲಾನ್ ಭಟ್ರು ಸರ್ ಅವರು, ನಮ್ಮ ಲಡ್ಡು ವಲ್ಲಿಯವರು ಹಾಗೂ ನಮ್ಮ ಮಂತಾರ್ ಸಾಹೇಬ್ ಅವರು ಹಾಗೂ ನಮ್ಮ ರಕ್ಷಕರಾದ ಗೃಹ ರಕ್ಷಕರವರು ಹಾಗೂ ಪೊಲೀಸ್ ಸಿಬ್ಬಂದಿ ಇಲಾಖೆಯವರು, ಪತ್ರಿಕಾ ಮಾಧ್ಯಮದವರು, ದೃಶ್ಯ ಮಾಧ್ಯಮದವರು. ಇವತ್ತು ನಾನು ಒಂದು ದಿವಸ ಪುರಸಭೆಯಲ್ಲಿ ಕುಂತಾಗ ನಮ್ಮ ಗೋಪಿ ಕರ್ಕೊಂಬಂದು ಸಾರ್ನ ಹೊನ್ನೂರು ಸರ್ ಇವರೆಲ್ಲ ಬಂದು ನಮ್ಮ ಬಂದು ನಮಗೇನಿಲ್ಲ ರೀ, ಬೇರೆ ಏನಿಲ್ಲ, ಒಂದು ಹೆಲ್ಮೆಟ್ಗಳು ಅಂತೂ ಕೊಟ್ಟರೆ ನಮ್ಗೆ ಒಳ್ಳೇದಾಗುತ್ತೆ ಅಂತಂದು ಒಂದು ಮಾತು ಕೇಳಿದರು. ಆಯ್ತು ಸರ್ ಅಂತ ಹೇಳಿ ಅಂದಕೂಡಲೇ ಮತ್ತೆ ನಾನು ರಾಜ್ಕುಮಾರ್ ಸರ್ ಅವ್ರ ಹತ್ರ ಬಂದು, ಸರ್ ಯಾವ ಟೈಪ್ ತರಿಸಿದ್ರೆ ಬೇಷ್ ಅಂತ ಒಂದು ನಾಲ್ಕೈದು ತರಿಸ್ಕೊಂಡ್ರಿ ಸಾರ್, ಇಂಥದ್ದು ತರಿಸ್ರಿ ಅಂತೇಳಿ ಅವ್ರ ಸಲಹೆ ಮೇಲೇ ನಾವು ತರಿಸಿದ್ವಿ.
Sir, good morning sir.
ಅದಕ್ಕಾಗಿ ತಾವೆಲ್ಲರೂ ಒಳ್ಳೆಯ ಸೇವೆಯನ್ನು ಕೊಡ್ತಾ ಇದ್ದೀರಿ. ನಾವು ನೋಡ್ತಾ ಇದ್ದೀನಲ್ಲ ಕಂಪ್ನಿಯಲ್ಲಿ ಈಗಲ್ಲ, 20 ವರ್ಷದಿಂದ. ಅದಕ್ಕಾಗಿ ಇದೇನು ನನ್ಗೆ ಇದಲ್ಲ, ಒಂದು ಸೇವೆ.
Sir,
ಎಲ್ಲರೂ ಹೆಲ್ಮೆಟ್ ಇಟ್ಕೊಂಡು ನಿಮ್ಮ ಮಕ್ಕಳನ್ನು ಹಾಗೂ ನಿಮ್ಮ ಫ್ಯಾಮಿಲಿಗೂ ಸುರಕ್ಷವಾಗಿ ಇಟ್ಕೊಳ್ರಿ ಅಂತ ಹೇಳ್ತಾ, ಇನ್ನೊಂದು ಏನಂತಂದರೆ ನಿಮ್ಮ ಮಕ್ಕಳನ್ನ ಇದೇ ಇದರಿಂದ ಒಳ್ಳೆಯ ಒಂದು ವಿದ್ಯಾಭ್ಯಾಸವನ್ನು ಕಲಿಸ್ತೀರ ಅಂತೇಳಿ ಹೃದಯಪೂರ್ವಕ ಎರಡು ಮಾತು.
ಈಗ ತರಿಸ್ತೀನಿ ಸರ್. 1 ಲಕ್ಷ 1,10,000 ಆದರೆ ಕರೆಕ್ಟಾಗಿ ಕಳಿಸ್ತೀನಿ ಅಂತ. ಹಾಗೆ 1 ಲಕ್ಷ ಕಡಿಮೆ ಹೋಗ್ತದೆ.
ಏನು ಪ್ರಸಾದ್ ಅವರು ಒಂದು ತೀರ್ಮಾನ ಮತ್ತು ಕೊಡುಗೆಯನ್ನು ಕೊಟ್ಟಿದ್ದಾರೆ, ಇದೆಲ್ಲವೂ ಕೂಡ ತಮ್ಮ ಜೀವನಕ್ಕೆ ಸಂಬಂಧಪಟ್ಟದ್ದು ಮತ್ತು ಅತ್ಯಮೂಲ್ಯವಾದ. ಇತ್ತೀಚೆಗೆ ಆಕ್ಸಿಡೆಂಟ್ಗಳು ಜಾಸ್ತಿ ಆಗಿವೆ, ವೆಹಿಕಲ್ ಮೂವ್ಮೆಂಟ್ ಜಾಸ್ತಿ ಆಗಿದೆ. ಭಾಳ ಕಡಿಮೆ ಜನ ಇದರದ್ದು ಸೀರಿಯಸ್ನೆಸ್ ತಿಳ್ಕೊಂಡು ಹೆಲ್ಮೆಟನ್ನು ಭಾಳ ಕಡಿಮೆ ಯೂಸ್ ಮಾಡ್ತಾರೆ ಮತ್ತು ಅದರಿಂದ ಜೀವಹಾನಿ ಮಾಡ್ಕೋತಾರೆ. ಬೈಕ್ ಓಡಿಸ್ತಾ ಇರಬೇಕಾದ್ರೆ ನಾವು ಅನ್ಕೋತೀವಿ, ನಾವೆಲ್ಲ ಕರೆಕ್ಟೇ ಇದ್ದೀವಿ, ನಮಗೆ ಹೆಲ್ಮೆಟ್ ಬೇಡ, ಏನು ಬೇಡ ಅಂತ.
ಬಿದ್ದಾಗ ಒಂದು ಸಣ್ಣ ಗಾಯ ನಮ್ಮ ಜೀವನ ತೆಗಿತೈತೆ. ನೀವು ಬೈಕಿಂದ ಬಿದ್ರಿ ಅಂದ್ರೆ ಫಸ್ಟು ತಲೆನೇ ಕೊಡೋದು ರೋಡಿಗೆ. ಈಗ ಟಾರ್ ರೋಡ್ ಇರ್ತವು, ಟಾರ್ ರೋಡ್ ಇರಲಿ, ಜಲ್ಲಿ ರೋಡ್ ಇರಲಿ, ಕಲ್ಲು ರೋಡ್ ಇರಲಿ, ಸಣ್ಣ ನೋವಾಗಿ ಬ್ಲಡ್ ಕ್ಲಾಟ್ ಆಯ್ತು ಅಂದ್ರೆ ಜೀವಕ್ಕೆ ಅಪಾಯ. ನೀವು ಬಹಳ ಕಡೆ ವಿಡಿಯೋಗಳನ್ನ ನೋಡಿರ್ಬೋದು, ಹೆಲ್ಮೆಟ್ ಹಾಕೊಂಡು ಟ್ರ್ಯಾಕ್ಟರ್ಗಳು ಹತ್ತಿ ಹೋಗ್ತಾವು, ಅರ್ಥ ಆಯ್ತಲ್ಲ? ಆದ್ರೂ ಕೂಡ ಏನೂ ಆಗಲ್ಲ. ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ನಮ್ಮ ಕಂಪ್ನಿಲಿ ಏನು ಒಂದು 12ರಿಂದ 13 ಜನ ಪ್ರತಿ ವರ್ಷ ಆಕ್ಸಿಡೆಂಟ್ ಕೇಸಲ್ಲಿ ಡೆತ್ ಆಗ್ತಾರೆ. ಇವರೆಲ್ರಿಗೂ ಕೂಡ ತಲೆಗೆ ಸಣ್ಣ ಪುಟ್ಟ ಇಂಜುರಿ ಆಗಿ ಸತ್ತೋಗ್ತಾರೆ. ಅವ್ರೆಲ್ಲರೂ ಕೂಡ ಹೆಲ್ಮೆಟ್ ಹಾಕಿದ್ರೆ ನಿಜವಾಗ್ಲೂ ಸಾಯ್ತಾ ಇರಲಿಲ್ಲ. ನಾನು ಎಲ್ಲಿ ಹೋದ್ರೂ ಅದನ್ನೇ ಹೇಳ್ತೀನಿ. ತಾವು ಹೋಮ್ ಗಾರ್ಡ್ಗಳು ಹಗಲು ರಾತ್ರಿ ಇಲಾಖೆಗೋಸ್ಕರ ಸರ್ಕಾರಕ್ಕೋಸ್ಕರ ಕೆಲಸ ಮಾಡ್ತಿರ್ತೀರಿ. ತಾವು ದೂರ ದೂರ ಊರುಗಳಿಗೆ ಹೋಗ್ತಾ ಇರ್ತೀರಿ. ಈಗ ನಮ್ಮ ತುಂಬಾ ಸಂತೋಷದ ವಿಚಾರ ಏನು ಅಂದ್ರೆ ಗಣಪತಿ ಹಬ್ಬ ಇದೆ, ನಿಮಗೆ ಡ್ಯೂಟಿಗಳು ಸ್ಟಾರ್ಟ್ ಆಗ್ತಾವು. ಅಂತ ಟೈಮಲ್ಲಿ ಕೊಟ್ಟಿರೋದು ತುಂಬಾ ಯೂಸ್ಫುಲ್ ಆಗ್ತೈತೆ ಅನ್ಕೋತೀನಿ. ತಮ್ಮೆಲ್ಲರ ಕೋರಿಕೆಗೆ ಪ್ರಸಾದ್ ಅವರು ಬಹಳ ಚೆನ್ನಾಗಿ ಸ್ಪಂದಿಸಿದ್ದಾರೆ. ಈ ತರ ಕೊಡುಗೆಗಳನ್ನ ಕೊಡೋರು ಮುಂದೆ ಬರ್ಬೇಕು ಅಂತ ನಾನು ಕೇಳ್ಕೊತೀನಿ. ಅವ್ರು ಯಾವಾಗ್ಲೂ ಅಷ್ಟೇನೆ ಕೆಲವೊಂದು ತೀರ್ಮಾನಗಳನ್ನ ಅವರು ಸ್ವತಂತ್ರವಾಗಿ ತಗೋಬಿಡ್ತಾರೆ, ಮತ್ತೆ ಇಂಥದಕ್ಕೆ ಮುಂದೆ ಇರ್ತಾರೆ. ಇನ್ನೂ ಹೆಚ್ಚಿನ ಈ ತರ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮ ಮತ್ತೊಂದು ಬೇರೆ ಬೇರೆ ದಾನಿಗಳು ಕೂಡ ಇದ್ದಾರೆ. ಎಲ್ರಿಗೂ ಕೂಡ ಕೊಡೋಕೆ ಮನ್ಸಿರ್ಬೇಕು, ದುಡ್ಡು ಎಲ್ಲರ ಹತ್ರನೂ ಇರುತ್ತೆ, ಅದು ನಮ್ಮ ಪ್ರಸಾದ್ ಹತ್ರ ಇದೆ. ಮತ್ತೆ ಈ ಕಾರ್ಯಕ್ರಮಕ್ಕೆ ವಾಸಣ್ಣ ಬಂದರೆ, ಲಡ್ಡು ಬಂದರೆ, ಮಸ್ತಾನ್ ಬಂದರೆ, ಕಮಾಂಡೆಂಟ್ ಅವರಿಗೂ ಮತ್ತೊಮ್ಮೆ ನನ್ನೆಲ್ಲ ಹೋಮ್ಗಾರ್ಡ್ ಸಹೋದರರಿಗೂ ಧನ್ಯವಾದಗಳನ್ನ ತಿಳಿಸಿ ನನ್ನ ಎರಡು ಮಾತನ್ನ ಮುಗಿಸ್ತೇನೆ.
ಇರ್ತಕ್ಕಂಥ 6 ಧರ್ಮಗಳಿದಾವೆ ಈ ದೇಶದಲ್ಲಿ. ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಕ್ರೈಸ್ತಿಯನ್ ಧರ್ಮ, ಜೈನ ಧರ್ಮ, ಸಿಖ್ ಧರ್ಮ ಮುಖ್ಯವಾಗಿರ್ತಕ್ಕಂಥ ಧರ್ಮಗಳು. ಏನೆಲ್ಲ ಧರ್ಮಗಳಿದ್ರೆ ಕೂಡ, ಏನೆಲ್ಲ ಜಾತಿ ಭಾಷೆ ಮತ ಅವು ಇವು ಎಲ್ಲ ಹಂಚ್ಕೊಂಡಿದ್ರೆ ಕೂಡ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಬದುಕ್ತಾ ಇದ್ದೀವಿ, ಸಾಮರಸ್ಯವಾಗಿ ಬದುಕ್ತಾ ಇದ್ದೀವಿ. ಆ ಸಾಮರಸ್ಯವನ್ನು ಕಾಪಾಡೋದಕ್ಕೋಸ್ಕರ ಅದನ್ನು ಉಳಿಸ್ಕೊಂಡು ಹೋಗ್ಬೇಕಂದ್ರೆ ಕೂಡ ನಮ್ಮೆಲ್ಲರ ಒಂದು ಪರಿಶ್ರಮ ಇರುತ್ತೆ. ಹಿಂಗಾಗ್ಬಿಟ್ಟು ನೀವು ಯಾವುದಕ್ಕೂ ಕಡಿಮೆ ಅಲ್ಲ. ಯಾವುದೇ ಒಂದು ಜಾತ್ರೆಗಳಾಗ್ತವೆ, ಹಬ್ಬಗಳಾಗ್ತವೆ. ಈಗ ಗಣೇಶ ಹಬ್ಬ ಬರುತ್ತೆ, ನಂತರ ಈಗ ಮೊಹರಂ ಎಲ್ಲ ಶಾಂತಿಪೂರ್ಣವಾಗಿದೆ ಆಗಿದೆ ಅಂದ್ರೆ ಈಗ ಅಲ್ಲಿ ಪೊಲೀಸರ ರಕ್ಷಣೆ ಏನು ಕೊಡ್ತಾರಲ್ವಾ, ಸಂಪೂರ್ಣವಾಗಿ ನಮ್ಮದು ನಿಮ್ಮದು ಕೂಡ ಒಂದು ಪರ್ಸೆಂಟೇಜ್ ಇರುತ್ತೆ. ಒಂದು ಯಾವುದೇ ಒಂದು ಹಬ್ಬ ಹರಿದಿನಗಳಾಗಿರ್ಲಿ, ಜಾತ್ರೆ ಮಹೋತ್ಸವಗಳಾಗಿರ್ಲಿ, ಅಥವಾ ಎಲೆಕ್ಷನ್ಗಳಾಗಿರ್ಲಿ, ಯಾವ್ಯಾವ VIP ಬಂದಿರಲಿ, ಯಾವ್ಯಾವ ಮಂತ್ರಿಗಳು ಬಂದಿರಲಿ, ಅಲ್ಲಿ ಶಾಂತಯುತವಾಗಿ ಕಾರ್ಯಕ್ರಮ ಸಂಪೂರ್ಣಗೊಂಡಿದೆ ಅಂದ್ರಿಗಿನಾಗಿ ಆ ಸಂಪೂರ್ಣಗೊಳ್ಳುವುದಕ್ಕೆ ಮತ್ತು ಆ ಒಂದು ಶಾಂತತೆಯಿಂದ ಯಶಸ್ವಿಗೊಳ್ಳುವುದಕ್ಕೆ ಪಾತ್ರಗಳೇನಿದಾವಲ್ವ, ಕಾರ್ಯನಿರ್ವಹಿಸಿರ್ತಾರಲ್ಲ, ಅದರಲ್ಲಿ ನಿಮ್ಮದು ಕೂಡ ಒಂದು ಪಾತ್ರ. ಅದು ಈ ಪುಣ್ಯಭೂಮಿ ಯಾವತ್ತೂ ಕೂಡ ನೆನಪಿಟ್ಕೊಂಡಿರುತ್ತೆ. ಈ ಭಾರತ ಮಾತೆಯ ಒಂದು ನೆಲದಲ್ಲೇ ನಾವು ಮಡಿದು ಹೋದಾಗ ಕೂಡ ಆ ತಾಯಿ ಕೂಡ ನಿಮ್ಮನ್ನ ಪ್ರೀತಿಯಿಂದ ನನ್ನ ರಕ್ಷಕ ಅಂತಂದು ಹೇಳ್ಬಿಟ್ಟು ಸ್ವಾಗತಿಸ್ತಾಳೆ. ಇದನ್ನ ಯಾವಾಗಲೂ.